ಡೆಸಿಮಲ್ ಚಾಪ್ಟರ್ ಸಂಬಂಧಪಟ್ಟಂತೆ ಏನು ನಾನು ಫಂಡಮೆಂಟಲ್ ಆಪ್ರೇಷನ್ಸ್ ಅಂದರೆ ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್ ಈ ಥರ ಕ್ವಶನ್ಸ್ಗಳಿಗೆ ಯಾವ ರೀತಿ ಆನ್ಸರ್ ಮಾಡೋದು ಅಂತಕ್ಕಂಥದ್ದನ್ನ ಹೇಳ್ಕೊಡ್ತೀನಿ ನೋಡಿ ಇನ್ನೊಂದು ಸರಿ. Zero point one plus zero point nine ಅಂತ ಇದೆ. ಸೊ ಅಡಿಷನ್ ಮಾಡಬೇಕು ಅಂದರೆ ಡೆಸಿಮಲ್ ಪಾಯಿಂಟ್ ಇರತಕ್ಕಂಥದ್ದನ್ನ ನಾವು ಡೆಸಿಮಲ್ ಅಂತ ಹೇಳ್ತೀವಿ. ಈ ಥರ ಡೆಸಿಮಲ್ ಇದ್ದಾಗ ನಾವು ಅಡಿಷನ್ ಮಾಡೋದು ಯಾವ ರೀತಿ ಅಂತಂದರೆ, ಫಸ್ಟ್ ಬರ್ಕೋಬೇಕಾದ್ರೆ ನಾವು ಏನು ಅಡಿಷನ್ ಮಾಡಬೇಕಾದ್ರೆ ಒಂದ್ರ ಕೆಳಗಡೆ ಒಂದು ಬರ್ಕೊತೀವಿ. ಆವಾಗ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರುತ್ತಲ್ಲ ಬರ್ಕೋಬೇಕು. ಅಂದರೆ ಝೀರೋ ಪಾಯಿಂಟ್ ಒನ್ ಇದೆ, ಅದ್ರ ಕೆಳಗಡೆ ನಾವು ಬರ್ಕೊತೀನಿ ಝೀರೋ ಪಾಯಿಂಟ್ ನೈನ್ ಅಂತಂದರೆ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರಬೇಕು, ಆ ರೀತಿ ಬರ್ಕೋಬೇಕು. ಸೊ ಝೀರೋ ಪಾಯಿಂಟ್ ನೈನ್ ನೋಡಿ. ಸೊ ಈಗ ಅಡಿಷನ್ ಮಾಮೂಲಿ ಆ್ಯಸ್ ಯೂಶುವಲ್ ನೀವು ಅಡಿಷನ್ ಮಾಡ್ತಿರಲ್ಲ ಅದೇ ರೀತಿ ಒನ್ ಪ್ಲಸ್ ನೈನ್ ಟೆನ್ ಆಗುತ್ತೆ, ಟೆನ್ಗೆ ಝೀರೋ ಒನ್ ಕ್ಯಾರಿ. ಸೊ ಯಾವಾಗ ಪಾಯಿಂಟ್ ಸಿಗುತ್ತೋ ಆ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಇಟ್ಟರೆ ಮುಗೀತು, ಇಷ್ಟೇ difference. One plus zero plus zero ಅಂತಂದರೆ ಒನ್. ಸೊ ಆನ್ಸರ್ ಏನಾಗುತ್ತೆ ಅಂತಂದರೆ ಒನ್ ಪಾಯಿಂಟ್ ಝೀರೋ ಆಗುತ್ತೆ. ಸೊ ಪಾಯಿಂಟ್ ಆದಮೇಲೆ ಝೀರೋ ಬರದೇ ಇದ್ರೂ ಆಗುತ್ತೆ. So final answer is one. One point zero ಅಂದ್ರೂ ಒಂದೇ, ಒನ್ ಅಂದ್ರೂ ಒಂದೇ. ನೆಕ್ಸ್ಟ್ ನೋಡಿ ಸೆಕೆಂಡ್ ಕ್ವಶನ್ನು, ಇಲ್ಲೂ ಅಷ್ಟೇ ಮೂರು ನಂಬರ್ ಇದೆ, zero point one plus zero point zero one plus zero point zero zero one ಅಂತ ಮೂರು. ಸೊ ಇವಾಗ ಇದನ್ನು ಬರ್ಕೊತೀನಿ ನೋಡಿ. ಫಸ್ಟು ಝೀರೋ ಪಾಯಿಂಟ್ ಒನ್, ಅದರ ಕೆಳಭಾಗದಲ್ಲಿ ಝೀರೋ ಪಾಯಿಂಟ್ ಝೀರೋ ಒನ್ ಬರೀಬೇಕು. ಸೊ ಸೇಮ್ ಪಾಯಿಂಟ್ ಕೆಳಗಡೆ point zero one. Next zero point zero zero one ಅಂತ ಇದೆ. So zero point zero zero one. So ಈ ಥರ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರಬೇಕು. ಈಗ ಅಡಿಷನ್ ಮಾಡಿ. ಸೊ ಇಲ್ಲಿ ನಾವೇನು ಮಾಡೋಣ, ಒಂದು ಸ್ವಲ್ಪ ನಮ್ಗೆ ಈಸಿ ಆಗ ಆಗೋಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ, ಇಲ್ಲಿ ಪಾಯಿಂಟ್ ಆದಮೇಲೆ ತ್ರೀ ಪ್ಲೇಸ್ ಇದೆ ಅಲ್ವಾ, ಹಾಗಾಗಿ ಇಲ್ಲೂ ಪಾಯಿಂಟ್ ಆದಮೇಲೆ ಟೂ ಪ್ಲೇಸ್ ಇದೆ ಅಲ್ವಾ, ಒಂದು ಝೀರೋ ಹಾಕೊಂಡ್ಬಿಟ್ಟು ಪ್ಲೇಸ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಆಗ ತ್ರೀ ಪ್ಲೇಸ್ ತ್ರೀ ಪ್ಲೇಸ್ ಇತ್ತು ಅಂದರೆ ಅಡಿಷನ್ ಮಾಡೋದಕ್ಕೆ ಈಸಿ ಆಗುತ್ತೆ, ಕನ್ಫ್ಯೂಷನ್ ಆಗಲ್ಲ. ಸೊ ಇಲ್ಲೂ ಅಷ್ಟೇ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಸೊ ಝೀರೋ ಝೀರೋ ಹಾಕ್ಕೊಂಡು ನಾನು ತ್ರೀ ಪ್ಲೇಸ್ ಕಂಪ್ಲೀಟ್ ಮಾಡ್ಕೊತೀನಿ. ಸೊ ಈ ಝೀರೋನ ಹಾಕ್ಲೇಬೇಕು ಅಂತ ಏನಿಲ್ಲ, ಬಟ್ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಹಾಕ್ಕೊಂಡ್ರೆ ಕನ್ಫ್ಯೂಷನ್ ಆಗಲ್ಲ ಮತ್ತು ಆನ್ಸರ್ ಕೂಡ ತಪ್ಪಾಗಲ್ಲ. ಸೊ ಇವಾಗ ನೋಡಿ ಝೀರೋ ಝೀರೋ ಒನ್ ಇದೆ, ಒನ್ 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 ಪಾಯಿಂಟ್ ಇದೆ, point zero. So final answer is zero point one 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 ಅಂತ ಬರುತ್ತೆ. ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡಿ, zero point one zero point one one zero point one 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 ಅಂತ ಇದೆ. ಸೊ ಅಡಿಷನ್ ಮಾಡಬೇಕು. ಸೊ ಇಲ್ಲಿ ಯಾವ ಪ್ಲೇಸ್ ಇಲ್ಲ, ಹಾಗಾಗಿ ಝೀರೋ ಹಾಕೋಣ. ಇಲ್ಲಿ ಯಾವ ಪ್ಲೇಸ್ ಇಲ್ಲ, ಝೀರೋ ಹಾಕೋಣ. ಸೊ ಈಗ ಅಡಿಷನ್ ಮಾಡಿ ನೋಡಿ, one one plus one two, one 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 three, point ಕೆಳಗಡೆ ಪಾಯಿಂಟ್ ಇಡಿ zero. So answer is zero point three two one ಅಂತ ಬರುತ್ತೆ.
ಅಲ್ವಾ? ನೆಕ್ಸ್ಟ್ ಕ್ವಶನ್ ನೋಡಿ, ಫೋರ್ತ್ ಒನ್ ಫೋರ್ತ್ ಒನ್ ನೋಡಿ, one point one plus eleven point eleven plus one hundred and eleven point one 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 ಅಂತ ಇದೆ ಅಲ್ವಾ? ಸೊ ಈಗಲೂ ಅಷ್ಟೇ ನೋಡಿ, one point one eleven point one one ಇದೆ. ಸೊ ಲೆವೆನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇದು ಒನ್ಸ್ ಪ್ಲೇಸು, ಇದು ಟೆನ್ ಪ್ಲೇಸ್, ಇಲ್ಲಿಂದ ಬರಿಬೇಕು ಪಾಯಿಂಟ್ ಒನ್ ಒನ್. ನೋಡಿ, ಪಾಯಿಂಟ್ ಕೆಳಗಡೆ ಪಾಯಿಂಟ್, ಇದೇ ವೆರಿ ಇಂಪಾರ್ಟೆಂಟ್. ನೀವು ಯಾವ ಎಲ್ಲೆಲ್ಲೋ ಬರ್ಕೊಂತು ಅಂತಂದರೆ ಆನ್ಸರ್ ತಪ್ಪಾಗ್ಬಿಡುತ್ತೆ. ಏನಿಲ್ಲ ರೂಲ್ಸು, ಆಯಾ ಪ್ಲೇಸ್ ಕೆಳಗಡೆ ಆಯಾ ಪ್ಲೇಸ್ ನಂಬರ್ಸ್ ಬರಬೇಕು. ಸೊ ಒನ್ಸ್ ಪ್ಲೇಸ್ ಕೆಳಗಡೆ ಒನ್ಸ್ ಪ್ಲೇಸ್ ಬರುತ್ತೆ, ಟೆನ್ಸ್ ಪ್ಲೇಸಲ್ಲಿ ಇಲ್ಲಿಲ್ಲ, ಇಲ್ಲಿದೆ, ಸೊ ಬರೀತೀರ. ನೆಕ್ಸ್ಟ್ ನೋಡಿ, ಹಂಡ್ರೆಡ್ ಆ್ಯಂಡ್ ಲೆವೆನ್ ಇದೆ. ಹಂಡ್ರೆಡ್ ಪ್ಲೇಸ್ ಯಾವುದಂದರೆ ones place, ten place, hundred place, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. So hundred and eleven point one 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 ನೋಡಿ, ಪಾಯಿಂಟ್ ಕೆಳಗಡೆ ಪಾಯಿಂಟ್ ಆ್ಯಸ್ it is ಬಂದಿದೆ. ಸೊ ಈ ರೀತಿ ಬರ್ಕೊಂತಂದರೆ ನನಗೆ ಅಡಿಷನ್ ಈಸಿ ಆಗುತ್ತೆ. ಸೊ ಪಾಯಿಂಟ್ ಅಂದಮೇಲೆ ಇಲ್ಲಿ ತ್ರೀ ಪ್ಲೇಸ್ ಇದೆ, ಝೀರೋ ಹಾಕ್ಕೊಳ್ಳಿ, ತ್ರೀ ಪ್ಲೇಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಪಾಯಿಂಟ್ ಅಂದಮೇಲೆ ಇಲ್ಲಿ ಒಂದು ಪ್ಲೇಸ್ ಇದೆ, ಝೀರೋ ಝೀರೋ ಹಾಕ್ಕೊಳ್ಳಿ, ತ್ರೀ ಪ್ಲೇಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಈಗ ಅಡಿಷನ್ ಈಸಿಯಾಗಿ ಬರುತ್ತೆ ನೋಡಿ. One one plus one two three, point ಇದೆ point, one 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 three, one plus one two one. So answer is one hundred and twenty three point three two one ಅಂತ ಬರುತ್ತೆ. ಸೊ ಫಿಫ್ತ್ ಕ್ವಶನ್ ನೋಡೋಣ. ಇಲ್ಲಿ ನೋಡಿ, ತ್ರೀ ಅಂತ ಇದೆ. ಓಕೆ, ಇದಕ್ಕೆ ಒನ್ ಪಾಯಿಂಟ್ ಸೆವೆನ್ ಫೈವ್, ಇಲ್ಲಿ ತ್ರೀನಲ್ಲಿ ಪಾಯಿಂಟ್ ಇಲ್ವಲ್ಲ ಅಂತಂದರೆ ಯಾವಾಗಲೂ ಅಷ್ಟೇ ಒಂದು ನಂಬರ್ ಇದೆ ಅಂತಂದರೆ ಇದರಲ್ಲಿ ಪಾಯಿಂಟ್ ಕೊಟ್ಟಿಲ್ಲ ಅಂತಂದರೆ ಪಾಯಿಂಟ್ ಇಲ್ಲಿರುತ್ತೆ ಅಂತ ಅಂಡರ್ಸ್ಟುಡ್. ಇದು ಅಂದರೆ ತ್ರೀ ಪಾಯಿಂಟ್ ಝೀರೋ ಅಥವಾ three point zero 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 ಅಂತ ಅರ್ಥ. ಸೊ ಇದ್ರ ಕೆಳಗಡೆ ನಾನೀಗ ಒನ್ ಪಾಯಿಂಟ್ ಸೆವೆನ್ ಫೈವ್ ಬರ್ಕೊತೀನಿ. ಸೊ ಅಡಿಷನ್ ಮಾಡಬೇಕು, ಪ್ಲಸ್ ಅಲ್ವಾ. ಸೊ ಈಗ ಅಡಿಷನ್ ಮಾಡೋಣ. ನೋಡಿ, ತ್ರೀ ಅಂತಂದರೆ ಅದು ಒನ್ಸ್ ಪ್ಲೇಸಲ್ಲಿದೆ, ಒನ್ ಪಾಯಿಂಟ್ ಸೆವೆನ್ ಫೈವ್ ಅಂತಂದರೆ ಇಲ್ಲಿ ಒನ್ಸ್ ಪ್ಲೇಸಲ್ಲಿ ಇರ್ತಕ್ಕಂಥದ್ದು ಒನ್, ಹಾಗಾಗಿ ಒನ್ ಹಾಕಿ ಆ ಪ್ಲೇಸ್ ಕೆಳಗಡೆ ಆ ಪ್ಲೇಸ್ ನಂಬರ್ನ ಬರ್ಕೊಂಡಿದ್ದೀನಿ. ಸೊ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬಂತು. ಇಲ್ಲಿ ಸೆವೆನ್ ಫೈವ್ ಇದೆ, ಇಲ್ಲೇನಿಲ್ವಲ್ಲ, ಝೀರೋ ಝೀರೋ ಹಾಕೊಂಬಿಡಿ. So three point zero zero ಅಂತ ಅರ್ಥ. ಸೊ ಈಗ ಅಡಿಷನ್ ಮಾಡೋಣ. ಫೈವ್ ಸೆವೆನ್ ಪಾಯಿಂಟ್ ಇದೆ point, three plus one four. So answer is four point seven five. Next one ನೋಡಿ, two point seven one five, two point seven one five thirty seven ಅಂತ ಇದೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ತರ್ಟಿ ಸೆವೆನ್ ಪಾಯಿಂಟ್ ಕೆಳಗಡೆ point three two. Next one hundred and twenty four ಅಂತ ಇದೆ, one hundred hundred plus one hundred and twenty four point ಇದೆ ಏಯ್ಟ್. ಸೊ ಈಗ ಅಡಿಷನ್. ಸೊ ಇಲ್ಲಿ ಪಾಯಿಂಟ್ ಆಮೇಲೆ ತ್ರೀ ಪ್ಲೇಸ್ ಇದೆ, ಪಾಯಿಂಟ್ ಆಮೇಲೆ ಟೂ ಪ್ಲೇಸ್ ಇದೆ, ಒಂದು ಝೀರೋ ಹಾಕೊಂಡು ತ್ರೀ ಪ್ಲೇಸ್ ಮಾಡ್ಕೊತೀನಿ. ಪಾಯಿಂಟ್ ಆಮೇಲೆ ಒಂದು ಪ್ಲೇಸ್ ಇದೆ, ಝೀರೋ ಝೀರೋ ಹಾಕೊಂಡು ತ್ರೀ ಪ್ಲೇಸ್ ಕಂಪ್ಲೀಟ್ ಮಾಡ್ಕೊತೀನಿ. ಸೊ ಇವಾಗ ಅಡಿಷನ್ ಈಸಿ ಆಗುತ್ತೆ ನೋಡಿ. Five one plus two three, seven plus three ten plus eight eighteen, one carry, point ಕೆಳಗಡೆ ಪಾಯಿಂಟ್ ಇಡೋಣ. One plus two three plus seven Ten plus four fourteen, one carry, one plus three four, four plus two six, one. So answer is one sixty four point eight two five ಅಂತ ಬರುತ್ತೆ. Okay, so next seventh one ನೋಡಿ. ಈಗ ಸಬ್ಟ್ರಾಕ್ಷನ್ ಇದರಲ್ಲೇ ಈಗ ಅಡಿಷನ್ ಮಾಡಿದ್ವು, ಈಗ ಸಬ್ಟ್ರಾಕ್ಷನ್ ಅಷ್ಟೇ, ಸೇಮ್ ರೂಲ್ಸು, ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರ್ಕೊಳ್ಳೋದು, ಸಬ್ಟ್ರಾಕ್ಷನ್ ಮಾಡೋದು. ಓಕೆ, ಸೊ ನೋಡೋಣ ಯಾವ ರೀತಿ ಅಂತ. One minus zero point nine two three ಅಂತ ಇದೆ. ಸೊ ಫಸ್ಟು ಒನ್ ಬರ್ಕೊತೀನಿ, minus zero point nine two three ಅಂತ ಇದೆ. ಝೀರೋ ಪಾಯಿಂಟ್ ಇದು ಒನ್ಸ್ ಪ್ಲೇಸಲ್ಲಿದೆ. ಸೊ ಝೀರೋ ಪಾಯಿಂಟ್ ಅಂದರೆ ಇಲ್ಲಿ ಪಾಯಿಂಟ್ ಇರುತ್ತೆ, ಒನ್ ಅಂತಂದರೆ ಒನ್ ಪಾಯಿಂಟ್ ಅಂತ ಅರ್ಥ, one point zero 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 zero. So nine two three. So subtraction ಮಾಡಬೇಕು. ಸೊ ಒನ್ ಆದಮೇಲೆ ಪಾಯಿಂಟ್ ಇದೆ, ಪಾಯಿಂಟ್ ಹಾಕು ಇರಲಿಲ್ಲ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಷ್ಟು ಝೀರೋ ಬೇಕಾದ್ರೂ ಬರ್ ಬರ್ಕೋಬೋದು, ಬಟ್ ನನಗೆ ಇಲ್ಲಿ ತ್ರೀ ಪ್ಲೇಸರಿಂದ ತ್ರೀ ಝೀರೋ ಹಾಕ್ಕೊತೀನಿ, ನನಗೆ ಈಸಿ ಆಗಲಿ ಅಂತ. Okay, one point zero zero zero. So ಈಗ ಸಬ್ಟ್ರಾಕ್ಷನ್ ಮಾಡೋಣ. ಝೀರೋನಲ್ಲಿ ತ್ರೀ ಸಬ್ಟ್ರಾಕ್ಷನ್ ಮಾಡೋದಕ್ಕಾಗಲ್ಲ, ಪಕ್ಕದಿಂದ ಒನ್ ಕ್ಯಾರಿ, ಸೊ ಟೆನ್ ಆಗುತ್ತೆ. ಸೊ ಯಾವಾಗ ಟೆನ್ ಆಗುತ್ತೋ ಇದೇನಾಗುತ್ತೆ, ನೈನ್ ಆಗುತ್ತೆ, ಇದು ನೈನ್ ಆಗುತ್ತೆ, ಒಂದು ಕೊಟ್ಟಿದ್ನಲ್ಲ ಹಾಗಾಗಿ ಇದು ಝೀರೋ ಆಗುತ್ತೆ. ಓಕೆ, ಇದೆಲ್ಲ ನಾನು ನಿಮಗೆ ಸಾಕಷ್ಟು ಹೇಳ್ಕೊಟ್ಟಿದ್ದೀನಿ, ಹಾಗಾಗಿ ಡೈರೆಕ್ಟಾಗಿ ಬರಿತಾ ಇದ್ದೀನಿ. Ten minus three is seven, nine minus two is seven, nine minus nine is zero, point ಕಡೆ ಪಾಯಿಂಟ್ ಇಡೋಣ, zero minus zero is zero. So answer is zero point zero seven seven. So next question ನೋಡಿ, ಝೀರೋ ಪಾಯಿಂಟ್ ಒನ್ ಇದೆ. ಸೊ ಝೀರೋ ಪಾಯಿಂಟ್ ಒನ್ ಸ್ವಲ್ಪ ದೂರ ದೂರನೇ ಬರ್ಕೊಳ್ಳೋಣ. ಝೀರೋ ಪಾಯಿಂಟ್ ಝೀರೋ ಒನ್ ಅಂತ ಇದೆ. ಸೊ ಸಬ್ಟ್ರಾಕ್ಷನ್ ಮಾಡಬೇಕು, ಆ್ಯಸ್ it is ಡಿಜಿಟ್ಸ್ನ ಈಕ್ವಲ್ ಮಾಡ್ಕೊಳ್ಳೋಣ. ಪಾಯಿಂಟ್ ಆದಮೇಲೆ ಟೂ ಪ್ಲೇಸ್ ಇದೆ, ಪಾಯಿಂಟ್ ಆದಮೇಲೆ ಒನ್ ಪ್ಲೇಸ್ ಇದೆ, ಝೀರೋ ಹಾಕೊಂಡು ಟೂ ಪ್ಲೇಸ್ ಮಾಡ್ಕೊಂಡೆ. ಸೊ ಝೀರೋ ಮೈನಸ್ ಒನ್, ಝೀರೋನಲ್ಲಿ ಒಂದು ಸಬ್ಟ್ರಾಕ್ಷನ್ ಆಗಲ್ಲ, ಪಕ್ಕದಿಂದ ಒನ್ ಕ್ಯಾರಿ, ಒನ್ ಅಂದರೆ ಟೆನ್ ಆಗುತ್ತೆ, ಅವಾಗ ಇದೇನಾಗುತ್ತೆ ಝೀರೋ ಆಗುತ್ತೆ. So ten minus one is nine, zero minus zero is zero point zero. So final answer is zero point zero nine. Next two minus one point three five ಅಂತ ಇದೆ, ಇಲ್ಲೂ ಅಷ್ಟೇ ಟೂ ಬರ್ಕೊತೀರಾ, ಪಾಯಿಂಟ್ ಇಲ್ಲಿದೆ ಅಂತ ಅರ್ಥ. Next one point three five subtraction. So ಇಲ್ಲಿ ಪಾಯಿಂಟ್ ಆದಮೇಲೆ ಟೂ ಪ್ಲೇಸ್ ಇರೋದ್ರಿಂದ ಟೂ ಝೀರೋ ಹಾಕ್ಕೊತೀನಿ. ನೀವು ಏನಾದ್ರು ಈ ಥರ ಝೀರೋ ಹಾಕ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡ್ತೀರ ಗೊತ್ತಾ, ಇಲ್ಲಿ ತ್ರೀ ಫೈವ್ ಹಾಗೆ ಬರೆದು ಬಿಡ್ತೀರ. ಹಾಗಾಗಿ ಝೀರೋ ಹಾಕ್ಕೊಂಡ್ರೆ ಕನ್ಫ್ಯೂಷನ್ ಆಗಲ್ಲ. ಝೀರೋ ಮೈನಸ್ ಫೈವ್ ಆಗಲ್ಲ, ಪಕ್ಕದಿಂದ ಒಂದು ಕ್ಯಾರಿ ಟೆನ್, ನೆಕ್ಸ್ಟ್ ಈ ಕಡೆ ಹೋದರೆ ಇದು ನೈನ್ ಆಗುತ್ತೆ, ಆ ಕಡೆ ಒಂದು ಕ್ಯಾರಿ ಕೊಟ್ಟರೆ ಒನ್ ಆಗುತ್ತೆ. So ten minus five is five, nine minus three is six, point ಇದೆ, one minus one is zero. So answer is zero point six five.
ಸೊ ಟೆಂತ್ ಒನ್ ನೋಡಿ, ಇದು ಕೂಡ subtraction zero point zero five ಇದೆ. Next zero point zero zero five ಅಂತ ಇದೆ. ಸಬ್ಟ್ರಾಕ್ಷನ್ ಮಾಡೋಣ, ಡಿಜಿಟ್ಸ್ ಈಕ್ವಲ್ ಮಾಡ್ಕೊಳ್ಳೋಣ, ಝೀರೋ ಹಾಕೋಣ. ಝೀರೋ ಮೈನಸ್ ಫೈವ್ ಆಗಲ್ಲ, ಪಕ್ಕದಿಂದ ಒನ್ ಕ್ಯಾರಿ ಟೆನ್ ಆಯಿತು, ಇದು ಫೋರ್ ಆಗುತ್ತೆ. Ten minus five is five, four minus zero is four, zero minus zero zero. So answer is zero point four five. So ಈ ರೀತಿ ಸಬ್ಟ್ರಾಕ್ಷನ್ ಕೂಡ ಈಸಿಯಾಗಿ ಮಾಡಬಹುದು. ನೆಕ್ಸ್ಟ್ ನೋಡಿ, ಲೆವೆಂತ್ ಒನ್ ಮಲ್ಟಿಪ್ಲಿಕೇಶನ್ ಇದೆ. ಮಲ್ಟಿಪ್ಲಿಕೇಶನ್ ಅಷ್ಟೇ ಈಸಿ ಇರುತ್ತೆ. ಮಲ್ಟಿಪ್ಲಿಕೇಶನ್ ಆ್ಯಸ್ ಯೂಶುವಲ್ ನಂಬರ್ ಇದ್ದರೆ ಯಾವ ರೀತಿ ಮಲ್ಟಿಪ್ಲಿಕೇಶನ್ ಮಾಡ್ತೀವೋ ಅದೇ ರೀತಿ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಪಾಯಿಂಟ್ ಇಡಬೇಕಾದ್ರೆ ಏನು ಲೆಫ್ಟ್ ಸೈಡಲ್ಲಿ ಇದೆಯಲ್ಲ, ಇಲ್ಲಿ ಪಾಯಿಂಟ್ ಆದಮೇಲೆ ಎಷ್ಟು ಪ್ಲೇಸ್ ಇದೆ ನೋಡ್ಕೋಬೇಕು. ಹಾಗೆ ಇಲ್ಲಿ ಪಾಯಿಂಟ್ ಆದಮೇಲೆ ಎಷ್ಟು ಪ್ಲೇಸ್ ಇದೆ ನೋಡ್ಕೋಬೇಕು. ಆನ್ಸರಲ್ಲಿ ಪಾಯಿಂಟ್ ಆದಮೇಲೆ ಟೋಟಲ್ ಪ್ಲೇಸ್ ಅಷ್ಟಿರಬೇಕು, ಒಂದು ಪ್ಲಸ್ ಒನ್ ಟೂ ಪ್ಲೇಸ್ ಇರಬೇಕು. ಆ ರೀತಿ ನಾವು ನೋಡ್ಕೋಬೇಕು. ಅಂದರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಫಸ್ಟು ಪಾಯಿಂಟ್ ಆದಮೇಲೆ ಒಂದು ಒಂದು ಪ್ಲೇಸ್ ಇದೆ, ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ ಅಲ್ವಾ. ಬರೋ ಆನ್ಸರಲ್ಲಿ ಪಾಯಿಂಟ್ ಆದಮೇಲೆ ಟೂ ಪ್ಲೇಸ್ ಇರಬೇಕು. ಇದು ಫಸ್ಟು ನಮಗೆ ಗೊತ್ತಿರಬೇಕು. ಈಗ ಇದಕ್ಕೇನು ಆನ್ಸರ್ ಬರುತ್ತೆ, ಇದನ್ನ ಈಸಿಯಾಗಿ ಬಾಯಲ್ಲೇ ಹೇಳ್ಬಿಡ್ಬೋದು. ಫಸ್ಟು ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡು ಮಲ್ಟಿಪ್ಲೈ ಮಾಡೋಣ. ಒನ್ ಇಂಟು ಒನ್ ಒನ್ ಬರುತ್ತೆ. ಓಕೆ, ಸೊ ಇವಾಗ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಟೋಟಲ್ ಟೂ ಪ್ಲೇಸ್ ಆಯಿತು. ಸೊ ಟೂ ಪ್ಲೇಸ್ ಆದಮೇಲೆ ಪಾಯಿಂಟ್ ಇಡಬೇಕು. ಇಲ್ಲಿ ಒನ್ ಇದೆ, ಒಂದು ಪ್ಲೇಸ್ ಆಯಿತು. ಇನ್ನೊಂದು ಪ್ಲೇಸ್ ಇಲ್ಲ ಅಲ್ವಾ, ಝೀರೋ ಹಾಕೋಣ. ಝೀರೋ ಹಾಕೊಂಡ್ರೆ ಟೂ ಪ್ಲೇಸ್ ಆಯಿತು, ಒನ್ ಟೂ ಟೂ ಪ್ಲೇಸ್ ಆಯಿತು. ಇಲ್ಲಿಗೆ ಪಾಯಿಂಟ್ ಬರಬೇಕು, ಇದಕ್ಕೆ common zero. So answer is zero point zero one. ಇದೇ ಫೈನಲ್ ಆನ್ಸರ್. ನೋಡಿ, ಸಿಂಪಲ್ ಆಗಿದೆ. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಳ್ಳೋಣ. ಇದು ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಝೀರೋ ಒನ್ ಆಗುತ್ತಲ್ವಾ. ನೋಡಿ, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಝೀರೋ ಒನ್ ಅಂದರೆ ಒನ್. ಇದು ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಝೀರೋ ಒನ್ ಅಂದರೆ one. One into one one. Okay, next point, ಈಗ ಪಾಯಿಂಟ್ ಇಡೋಣ. ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್, ಪಾಯಿಂಟ್ ಆದಮೇಲೆ ಒಂದು place, total two place. Two place ಆದಮೇಲೆ ಪಾಯಿಂಟ್ ಇಟ್ಟರೆ ಮುಗೀತು. ಸೊ ಇದನ್ನ ಈಸಿಯಾಗಿ ನಾವು ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬೋದು. ಇದು ಅಷ್ಟೇ ನೋಡಿ, ಡೈರೆಕ್ಟಾಗಿ ಆನ್ಸರ್ ಹೇಳ್ಬೋದು. ಈಗ ಹೇಗೆ ನೋಡಿ, ಫಸ್ಟು ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಇದ್ರ ವ್ಯಾಲ್ಯೂ ಝೀರೋ ಝೀರೋ ಒನ್ ಅಂದರೆ ಒನ್. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಇದ್ರ ವ್ಯಾಲ್ಯೂ ಝೀರೋ ಝೀರೋ ಒನ್ ಅಂದರೆ one. So one into one one, ಸ್ವಲ್ಪ ದೂರದಲ್ಲಿ ಬರ್ಕೋಣ ಒನ್. ಈಗ ಪಾಯಿಂಟ್ ಇಡಬೇಕಲ್ವಾ. ಪಾಯಿಂಟ್ ಆದಮೇಲೆ ಎಷ್ಟು ಪ್ಲೇಸ್ ಇದೆ? ಎರಡು ಪ್ಲೇಸ್ ಇದೆ. ಇಲ್ಲಿ ಪಾಯಿಂಟ್ ಆದಮೇಲೆ ಎಷ್ಟು ಪ್ಲೇಸ್ ಇದೆ? ಎರಡು ಪ್ಲೇಸ್ ಇದೆ. ಟೋಟಲ್ ಎಷ್ಟಾಯಿತು? ಫೋರ್ ಪ್ಲೇಸ್ ಆಯಿತು. ಸೊ ಫೋರ್ ಪ್ಲೇಸ್ ಆದಮೇಲೆ ಪಾಯಿಂಟ್ ಇಡಬೇಕು. ಒನ್ ಪ್ಲೇಸ್, ಟೂ ಪ್ಲೇಸ್ ಇಲ್ಲ, ಝೀರೋ ಹಾಕೋಣ. Two place, three place, four place, one two three four, four place ಆಯಿತು. ಇಲ್ಲಿಗೆ ಪಾಯಿಂಟ್ ಬರುತ್ತೆ, ಪಾಯಿಂಟ್ ಝೀರೋ ಝೀರೋ ಒನ್. ಇಲ್ಲಿಗೆ ಒಂದು common zero. So zero point zero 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 one ಅಂತ ಆನ್ಸರ್ ಬರುತ್ತೆ. ಸೊ ಈಗ ಈ ಥರ ನಾವು ಈಸಿಯಾಗಿ ಮಾಡ್ಬೋದು.
ಸೊ ಇಲ್ಲ ಸರ್, ನಾವು ಹಿಂಗೆ ಮಲ್ಟಿಪ್ಲಿಕೇಶನ್ನೇ ಮಾಡ್ತೀವಿ ಅಂತಂದರೆ ಮಲ್ಟಿಪ್ಲಿಕೇಶನ್ ಮಾಡಿದ್ರೂ ಅಷ್ಟೇ ಆನ್ಸರ್ ಬರುತ್ತೆ. ನೋಡಿ, ಮಾಮೂಲಿ ಮಲ್ಟಿಪ್ಲಿಕೇಶನ್ ಮಾಡ್ತೀರಾ, ಅದೇ ಸುಮ್ಮನೆ ಟೈಮ್ ವೇಸ್ಟ್ ಇದೆ ಅಷ್ಟೇ. ನೋಡಿ, same answer, one into one one, one into zero zero, one into zero zero. ಓಕೆನಾ? ಝೀರೋಯಿಂದ ಮಲ್ಟಿಪ್ಲೈ ಮಾಡಿದ್ರೆ ಝೀರೋ ಝೀರೋ ಝೀರೋ. ನೆಕ್ಸ್ಟ್ ಮತ್ತೆ ಝೀರೋಯಿಂದ ಮಲ್ಟಿಪ್ಲೈ ಮಾಡಿದ್ರೆ ಝೀರೋ ಝೀರೋ ಝೀರೋ. ಈಗ ಅಡಿಷನ್ ಮಾಡೋಣ, ಒನ್ ಝೀರೋ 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 ಬಂತಾ? ಪಾಯಿಂಟ್ ಆದಮೇಲೆ ಟೂ ಪ್ಲೇಸು, ಪಾಯಿಂಟ್ ಆದಮೇಲೆ two two place, total four place, one two three four, four place ಆದಮೇಲೆ point zero point zero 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 one. So same answer ಬರುತ್ತೆ. ಬಟ್ ಈ ಥರ ಮಲ್ಟಿಪ್ಲೈ ಇಷ್ಟು ಉದ್ದ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಯಾವಾಗ ಕೊಟ್ಟಿರ್ತಕ್ಕಂಥ ನಂಬರು ಈಸಿಯಾಗಿ ಮಲ್ಟಿಪ್ಲೈ ಮಾಡ್ಬೋದು ಅಂತ ನಮ್ಗೆ ಅನಿಸುತ್ತೋ ಆವಾಗ ಡೈರೆಕ್ಟಾಗಿ ಮಲ್ಟಿಪ್ಲೈ ಮಾಡಿಬಿಟ್ಟು ಪಾಯಿಂಟ್ ಇಟ್ಟರೆ ಆಯಿತು. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇದರಲ್ಲಿ ನಾನು ಮಾಮೂಲಿ ನಂಬರ್ ಮಲ್ಟಿಪ್ಲೈ ಮಾಡೋದನ್ನು ಕೂಡ ಸಾಕಷ್ಟು ಹೇಳ್ಕೊಟ್ಟಿದ್ದೀನಿ. ಇನ್ನೊಂದು ಇನ್ನೊಂದು ಯಾವ್ದಾದ್ರು ಒಂದು ಎಕ್ಸಾಂಪಲ್ ತಗೋತೀನಿ ನೋಡಿ. ಈಗ three point five into seven point two one ಅಂತ ಇದೆ. ಇದು ಮಲ್ಟಿಪ್ಲೈ ಮಾಡಬೇಕು. ಇದಕ್ಕೆ ಆನ್ಸರ್ ಏನು ಬರುತ್ತೆ ನೋಡಿ. ಫಸ್ಟು ಒನ್ ಇದೆ. ಇದು ಈ ಥರ ಕ್ವಶನ್ ಎಲ್ಲ ಮಲ್ಟಿಪ್ಲೈನೇ ಮಾಡಿಬಿಡಿ. ಯಾಕಂತಂದರೆ thirty five into seven hundred twenty one ಎಲ್ಲ ಮಲ್ಟಿಪ್ಲೈ ಮಾಡೋಕ್ಕಾಗಲ್ಲ ಬಾಯಲ್ಲಿ. ಡೈರೆಕ್ಟ್ ಮಲ್ಟಿಪ್ಲೈ ಮಾಡೋಣ ಮಾಮೂಲಿ. One five za five, one three za three. Next place two five za ten, one carry, two three za six plus one seven. Next ಈ ಪ್ಲೇಸ್ ಈ ಪ್ಲೇಸ್ ಬಿಡ್ತೀರಾ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ. Seven five za thirty five, three carry, seven three za twenty one plus three twenty four. ಈಗ ಅಡಿಷನ್ ಮಾಡೋಣ. Five three seven plus five twelve, two one carry, one plus four five two. ಈಗ ಪಾಯಿಂಟ್ ಇಡಬೇಕು. ಆ್ಯಸ್ ಯೂಶುವಲ್ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡು ಮಲ್ಟಿಪ್ಲೈ ಮಾಡಿಬಿಡಬೇಕು. ಈಗ ಪಾಯಿಂಟ್ ಇಡಬೇಕಲ್ವಾ? ಪಾಯಿಂಟ್ ಇಲ್ಲಿ ಪಾಯಿಂಟ್ ಆದಮೇಲೆ ಎಷ್ಟು ಪ್ಲೇಸ್ ಇದೆ? ಒನ್ ಪ್ಲೇಸ್. ಇಲ್ಲಿ ಪಾಯಿಂಟ್ ಆದಮೇಲೆ ಒನ್ ಟೂ, ಟೂ ಪ್ಲೇಸ್ ಇದೆ. ಟೋಟಲ್ ತ್ರೀ ಪ್ಲೇಸ್ ಆಯಿತು. ಸೊ ತ್ರೀ ಪ್ಲೇಸ್ ಆದಮೇಲೆ ನಾವು ಪಾಯಿಂಟ್ ಇಟ್ಟರೆ ಮುಗೀತು. So answer is twenty five point two three five ಅಂತ ಬರುತ್ತೆ. ಸೊ ಈ ರೀತಿ ಮಾಮೂಲಿ ನಾವು ಮಲ್ಟಿಪ್ಲಿಕೇಶನ್ ಯಾವುದು ಬಾಯಲ್ಲಿ ನಾವು ಮಲ್ಟಿಪ್ಲೈ ಮಾಡೋದಕ್ಕೆ ಆಗೋದಿಲ್ಲ ಅಂಥ ಕ್ವಶನ್ಸ್ಗೆ ನಾವು ಈ ರೀತಿ ಸ್ಟೆಪ್ಸ್ನ ಯೂಸ್ ಮಾಡಿಕೊಂಡು ಮಲ್ಟಿಪ್ಲೈ ಮಾಡಿ. ನಾ ಮಾಮೂಲಿ ಕಾಮನ್ ಮೆಥಡ್ ಇದು. ಸೊ ಬಾಯ್ ಕೆಲವೊಂದೊಂದು ನಾವು ಈಸಿಯಾಗಿ ಬಾಯಲ್ಲೇ ಆನ್ಸರ್ ಹೇಳ್ಬೋದು. ಈ ಥರ ಇರ್ತದೆ, ಅದನ್ನು ನೀವು ಈ ಥರ ಡೈರೆಕ್ಟಾಗಿ ಆನ್ಸರ್ ಹೇಳಿ. ನೆಕ್ಸ್ಟ್ ಇದು ಅಷ್ಟೇ ನೋಡಿ, ಬಾಯಲ್ಲೇ ಆನ್ಸರ್ ಹೇಳ್ಬಿಡ್ಬೋದು. ಹೇಗೆ? ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಝೀರೋ ಟು ಅಂದರೆ ಟು, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಝೀರೋ ಝೀರೋ ತ್ರೀ ಅಂದರೆ three, two into three two three za six ಬರೋದ್ನಾ? ಈಗ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸು, ಪಾಯಿಂಟ್ ಆದಮೇಲೆ ಇಲ್ಲಿ two place, total three place. So three place ಆದಮೇಲೆ ಪಾಯಿಂಟ್ ಇಡಬೇಕು. One two three, one two three, three place ಆಯಿತು. ಇಲ್ಲಿ ಪಾಯಿಂಟ್ ಇಡೋಣ. ಸೊ ಇಲ್ಲಿ common zero. So answer zero point zero zero six ಅಂತ ಆಗುತ್ತೆ. ನೋಡಿ, ಡೈರೆಕ್ಟಾಗಿ ಆನ್ಸರ್ನ ಬರಿಬೋದು. ನೆಕ್ಸ್ಟ್ ಇಲ್ಲೂ ಅಷ್ಟೇ ಮೂರು ನಂಬರ್ ಇದೆ, ಇದನ್ನು ಅಷ್ಟೇ ಡೈರೆಕ್ಟಾಗಿ ಆನ್ಸರ್ ಬರಿಬೋದು. ಹೇಗೆ? ಒನ್, ಇಲ್ಲಿ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಒನ್, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಟೂ, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ತ್ರೀ. ಸೊ ಒನ್ ಟೂ ತ್ರೀನ ಮಲ್ಟಿಪ್ಲೈ ಮಾಡೋಣ. Okay, one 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 two Jha two, two three Jha six ಬಂತು, ಸಿಕ್ಸ್ ಬರ್ದೆ ಆಯಿತಾ. ನೋಡಿ ಸಿಕ್ಸ್ ಬರ್ದೆ. ಈಗ ಪಾಯಿಂಟ್ ಇಡಬೇಕು. ಇಲ್ಲಿ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್, ಇಲ್ಲಿ ಪಾಯಿಂಟ್ ಆದಮೇಲೆ ಟೂ ಪ್ಲೇಸ್, ಇಲ್ಲಿ ಪಾಯಿಂಟ್ ಆದಮೇಲೆ ಇಲ್ಲಿ one place, one place, one place, total three place ಆಯಿತು. ತ್ರೀ ಪ್ಲೇಸ್ ಆದಮೇಲೆ ಪಾಯಿಂಟ್ ಇಡಬೇಕು. ಒನ್ ಪ್ಲೇಸ್ ಆಗಿದೆ, ಝೀರೋ ಹಾಕೊಳ್ಳಿ, ಇನ್ನೊಂದು ಪ್ಲೇಸ್, ಝೀರೋ ಹಾಕೊಳ್ಳಿ, ಇನ್ನೊಂದು place, one two three, three place ಆಯಿತು. ಈಗ ಇಲ್ಲಿ ಪಾಯಿಂಟ್ ಇಟ್ಟರೆ ಮುಗೀತು. ಈ ಕಡೆ ಬರತಕ್ಕಂಥದ್ದು common zero. So answer is zero point zero zero six. ಈ ಥರ ನಾವು ಡೈರೆಕ್ಟಾಗಿ ಆನ್ಸರ್ನ ಮಾಡ್ಬೋದು. ನೆಕ್ಸ್ಟ್ ಇದು ಅಷ್ಟೇ ಡೈರೆಕ್ಟಾಗಿ ಮಾಡ್ಬೋದು ನೋಡಿ. ಹೇಗೆ? ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಫಿಫ್ಟೀನ್, ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ four, fifteen four ಝ sixty, sixty ಓಕೆನಾ. ಪಾಯಿಂಟ್ ಆದಮೇಲೆ ಒನ್ ಪ್ಲೇಸ್, ಪಾಯಿಂಟ್ ಆದಮೇಲೆ two place, total three place, one two three, one two three, three place ಆಯಿತು. ಇಲ್ಲಿ ಪಾಯಿಂಟ್ ಇಡಬೇಕು. So answer zero point zero six zero ಅಂತ ಬರುತ್ತೆ. ಸೊ ಇದನ್ನು ಝೀರೋ ಪಾಯಿಂಟ್ ಸಿಕ್ಸ್ ಝೀರೋ ಅಂತ ಹೇಳಿದ್ರು ಓಕೆ, ಅದು zero point zero six zero ಅಂತ ಹೇಳಿದ್ರು ಓಕೆ. ಲಾಸ್ಟಲ್ಲಿ ಇರ್ತಕ್ಕಂಥ ಝೀರೋನ ಬರೀದಲೇ ಡೈರೆಕ್ಟಾಗಿ ನಾವು ಬೇಕಾದ್ರೆ ಝೀರೋ ಪಾಯಿಂಟ್ ಝೀರೋ ಸಿಕ್ಸ್ ಅಂತ ಇಷ್ಟು ಹೇಳಿದ್ರು ಓಕೆ. ಕೆಲವು ಟೈಮಲ್ಲಿ ಆಪ್ಷನಲ್ಲಿ ಈ ಆನ್ಸರ್ನೂ ಕೊಡ್ತಾರೆ, ಕೆಲವು ಟೈಮಲ್ಲಿ ಈ ಆನ್ಸರ್ನೂ ಕೊಡ್ತಾರೆ. ಎರಡೂ ವ್ಯಾಲ್ಯೂ ಸೇಮ್ ನೆನ್ಪಿಟ್ಕೊಳ್ಳಿ, ಎರಡೂ ವ್ಯಾಲ್ಯೂ ಕೂಡ ಒಂದೇನೆ. ಯಾಕೆ ಅಂತಂದರೆ ಕೊನೆಯಲ್ಲಿ ಇರ್ತಕ್ಕಂಥ ಝೀರೋನ ಬರೆದ್ರೂ ಆಗುತ್ತೆ, ಬರೀದೇ ಇದ್ದರೂ ಆಗುತ್ತೆ. ಹಾಗಾಗಿ zero point zero six final answer. ನೀವು ಝೀರೋ ಪಾಯಿಂಟ್ ಝೀರೋ ಸಿಕ್ಸ್ ಬರೆದು ಈ ಕಡೆ ಎಷ್ಟು ಝೀರೋ ಬರೆದ್ರೂ ಇದಕ್ಕೆ ವ್ಯಾಲ್ಯೂ ಇಲ್ಲ. ಹಾಗಾಗಿ zero point zero six final answer. Okay, next ನೋಡಿ ಸಿಕ್ಸ್ಟೀನ್ತ್ ಒನ್ ಅಷ್ಟೇ, ಇದು ಅಷ್ಟೇ ಬಾಯಲ್ಲೇ ಹೇಳ್ಬಿಡ್ಬೋದು ನೋಡಿ. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಟೂ, ಟೂ ಫೈವ್ ಝ ಟೆನ್ ಆಗುತ್ತೆ, ಟೆನ್ ಬರುತ್ತೆ. ಪಾಯಿಂಟ್ ಆದಮೇಲೆ ಟೂ ಪ್ಲೇಸು, ಇಲ್ಲಿ ಪಾಯಿಂಟ್ ಆದಮೇಲೆ ಯಾವುದು ಪ್ಲೇಸ್ ಇಲ್ಲ, ಹಾಗಾಗಿ ಟೂ ಪ್ಲೇಸ್ ಆದಮೇಲೆ ಪಾಯಿಂಟ್ ಇಲ್ಲ, ಒನ್ ಟೂ, ಟೂ ಪ್ಲೇಸ್ ಆದಮೇಲೆ ಪಾಯಿಂಟ್ ಇದೆ. ಸೊ ಆನ್ಸರ್ ಎಷ್ಟಪ್ಪ ಅಂತಂದರೆ zero point one zero, zero point one zero. ನಾನು ಆಗಲೇ ಹೇಳಿದೆ ಲಾಸ್ಟಲ್ಲಿ ಝೀರೋ ಬರೀದೇ ಇದ್ರೂ ಆಗುತ್ತೆ. ಹಾಗಾದರೆ final answer zero point one. ನೋಡಿ ಇಷ್ಟೇ answer. Zero point one zero ಅಂದ್ರೂ ಒಂದೇ, ಝೀರೋ ಪಾಯಿಂಟ್ ಒನ್ ಅಂದ್ರೂ ಒಂದೇ. ಸೊ ಎರಡು ಕೂಡ ಈಕ್ವಲ್ ವ್ಯಾಲ್ಯೂ. ನೆಕ್ಸ್ಟ್ ನೋಡಿ twenty five into zero point four ಅಂತ ಇದೆ. ಇದನ್ನು ಅಷ್ಟೇ ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬೋದು. ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ ಫೋರ್ ಅಲ್ವಾ ಇದು. ನೋಡಿ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡ್ರೆ four, twenty five four ಝ hundred, hundred ಬರುತ್ತೆ. ಓಕೆ, ಪಾಯಿಂಟ್ ಇಲ್ಲಿಲ್ಲ, ಇಲ್ಲಿ ಪಾಯಿಂಟ್ ಇದೆ, ಒಂದು ಪ್ಲೇಸ್ ಆದಮೇಲೆ ಪಾಯಿಂಟ್ ಇದೆ, ಒಂದು ಪ್ಲೇಸ್ ಆದಮೇಲೆ ಪಾಯಿಂಟ್ ಇದೆ. ಹಾಗಾಗಿ ಒಂದು ಪ್ಲೇಸ್ ಆದಮೇಲೆ ಪಾಯಿಂಟ್ ಇಡಿ. ಎಷ್ಟಾಗುತ್ತೆ ಆನ್ಸರು? ಟೆನ್ ಪಾಯಿಂಟ್ ಝೀರೋ ಅಂತ ಆಗುತ್ತೆ ನೋಡಿ.
ಟೆನ್ ಪಾಯಿಂಟ್ ಝೀರೋ ಆಗುತ್ತೆ. Hundred twenty five four ಝ hundred, point ಆದಮೇಲೆ ಒಂದು ಪ್ಲೇಸ್ ಇದೆ, ಒಂದು ಪ್ಲೇಸ್ ಆದಮೇಲೆ ಪಾಯಿಂಟ್ ಇಟ್ಟರೆ ಟೆನ್ ಪಾಯಿಂಟ್ ಝೀರೋ ಅಂತ ಆಗುತ್ತೆ. ಟೆನ್ ಪಾಯಿಂಟ್ ಝೀರೋ ಅಲ್ಲ, ಪಾಯಿಂಟ್ ಆದಮೇಲೆ ಝೀರೋ ಬರೀದೇ ಇದ್ರೂ ಆಗುತ್ತೆ. So answer ten. Twenty five into zero point four ಅಂತಂದರೆ ಅದ್ರ ವ್ಯಾಲ್ಯೂ ಟೆನ್. ಹೇಗೆ ಅಂತ ಹೇಳಿದ್ದೀನಿ. ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಒಂದು ಪ್ಲೇಸ್ ಆದಮೇಲೆ ಪಾಯಿಂಟ್ ಇಟ್ಟರೆ ಟೆನ್ ಪಾಯಿಂಟ್ ಝೀರೋ ಆಗುತ್ತೆ. ಟೆನ್ ಪಾಯಿಂಟ್ ಝೀರೋ ಅಂತಂದರೆ ಟೆನ್. ಡಿವಿಷನಲ್ಲಿ ಡೆಸಿಮಲ್ಲಿ ಡಿವಿಷನ್ ಕೂಡ ಭಾರಿ ಈಸಿ ಇದೆ ನೋಡಿ. ಏಯ್ಟೀನ್ ಪ್ರಾಬ್ಲಮ್ಮು ಡಿವಿಷನ್ ಇದೆ. ಇದು ಹೇಗೆ ಬರ್ಕೋಬೇಕು, ಫಸ್ಟ್ ಏನು ಮಾಡಬೇಕು ಡಿವಿಷನ್ ಮಾಡಬೇಕಾದ್ರೆ, ಪಾಯಿಂಟ್ ಇದೆ ಅಂದ ತಕ್ಷಣ ನಾವು ಡಿವಿಷನ್ ಮಾಡೋದು ಭಾರಿ ಕಷ್ಟ ಅಂದ್ಕೊತೀವಿ, ಬಟ್ ಡಿವಿಷನ್ ಮಾಡೋದು ಕೂಡ ಈಸಿ ಇರುತ್ತೆ. ಹೇಗೆ ಅಂತ ಹೇಳ್ತೀನಿ ನೋಡಿ. First thirty two point eight ಅಂತ ಇದೆ ಅಲ್ವಾ, ತರ್ಟಿ ಟು ಪಾಯಿಂಟ್ ಏಯ್ಟ್ ಇದನ್ನ ಫ್ರ್ಯಾಕ್ಷನ್ ಬರ್ಕೊಳ್ಳೋಣ. ಇದು ಡಿನಾಮಿನೇಟರ್ ಆಗುತ್ತೆ. ಝೀರೋ ಪಾಯಿಂಟ್ ಫೋರ್ ಇದೆ, ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರೋ ಥರ ಝೀರೋ ಪಾಯಿಂಟ್ ಫೋರ್ ಅಂತ ಬರ್ಕೊಳ್ಳೋಣ. ಓಕೆ, ಯಾವಾಗಲೂ ಅಷ್ಟೇ ಯಾವುದೇ ಪ್ರಾಬ್ಲಮ್ ಕೊಟ್ಟರು ಕೂಡ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರೋ ಥರ ಬರ್ಕೊಳ್ಳಿ. ಮತ್ತು ಇಲ್ಲೂ ರೂಲ್ಸ್ ಅಷ್ಟೇ, ಪಾಯಿಂಟ್ ಆದಮೇಲೆ ಎಷ್ಟು ಪ್ಲೇಸ್ ಇದೆಯೋ ಇಲ್ಲೂ ಕೂಡ ಅಷ್ಟೇ ಪ್ಲೇಸ್ ಇದ್ದರೆ ಇರೋ ಥರ ಮಾಡ್ಕೋಬೇಕು. ಅಕಸ್ಮಾತ್ ಇಲ್ಲ ಅಂತಂದರೆ ಝೀರೋ ಹಾಕ್ಕೊಂಡು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಇಲ್ಲೂ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಪ್ಲೇಸ್ ಈಕ್ವಲ್ ಆಗಿದೆ, ಒಂದು ಪ್ಲೇಸ್ ಒಂದು ಪ್ಲೇಸ್ ಇರೋದ್ರಿಂದ ಈ ಥರ ಪ್ಲೇಸ್ ಈಕ್ವಲ್ ಆಯಿತು ಅಂತಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಿ ಅಂತಂದರೆ ಪಾಯಿಂಟ್ನ ರಿಮೂವ್ ಮಾಡಿ. ಪಾಯಿಂಟ್ ತೆಗೆದ್ರೆ ಏನಾಗುತ್ತೆ, ಪಾಯಿಂಟ್ ಆದಮೇಲೆ ಇಲ್ಲಿ ಎಷ್ಟು ಪ್ಲೇಸ್ ಇದೆಯೋ ಇಲ್ಲೂ ಅಷ್ಟೇ ಪ್ಲೇಸ್ ಇರಬೇಕು, ಆ ರೀತಿ ನೋಡ್ಕೋಬೇಕು. ಇಲ್ಲ ಅಂತಂದರೆ ಝೀರೋ ಹಾಕೋಬೇಕು. ಸೊ ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ, ಪಾಯಿಂಟ್ ಆದಮೇಲೆ ಒಂದು ಪ್ಲೇಸ್ ಇದೆ ಅಲ್ವಾ. ಪ್ಲೇಸ್ ಈಕ್ವಲ್ ಆಯಿತು ಅಂತಂದರೆ ಪಾಯಿಂಟ್ನ ರಿಮೂವ್ ಮಾಡಿ. ಅಂದರೆ ಇದ್ರ ಪಾಯಿಂಟ್ ರಿಮೂವ್ ಮಾಡಿದ್ರೆ ಏನಾಗುತ್ತೆ, ತ್ರೀ ಟೂ ಏಯ್ಟ್ ಅಂತ ಆಗುತ್ತಲ್ವಾ. ತ್ರೀ ಟೂ ಏಯ್ಟ್ ಅಂದರೆ three hundred and twenty eight. ಇಲ್ಲಿ ಪಾಯಿಂಟ್ ರಿಮೂವ್ ಮಾಡಿದ್ರೆ ಝೀರೋ ಫೋರ್, ಝೀರೋ ಫೋರ್ ಅಂತಂದರೆ ಈ ಕಡೆ ಝೀರೋ ಇಲ್ಲದೇ ಇದ್ರೂ ಆಗುತ್ತೆ, ಸೊ ಫೋರ್ ಅಂತ ಆಗುತ್ತೆ. ನಾನು ಯಾಕೆ ಈ ಥರ ಮಾಡ್ಕೋತಾ ಇದ್ದೀನಿ ಅಂತಂದರೆ ಡಿವಿಷನ್ ಮಾಡೋದಕ್ಕೆ ಈಸಿ ಆಗಲಿ ಅಂತ. ಸೊ ಫೋರಿಂದ ತ್ರೀ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಏಯ್ಟ್ನ ಡಿವೈಡ್ ಮಾಡಿದ್ರೆ ಆನ್ಸರ್ ಸಿಕ್ಕೋಗ್ಬಿಡುತ್ತೆ. ಓಕೆ, ಫೋರ್ ಟೇಬಲಿಂದ ಸೊ ಸಿಂಗಲ್ ಲೈನ್ ಡಿವಿಷನ್ನೇ ಮಾಡೋಣ. ಫೋರ್ ಫೋರಿಂದ four one ಝ four eight ಝ thirty two, ಏನು ಉಳಿಲ್ಲ, ಏಯ್ಟ್ ಇದೆ. Four two ಝ eight, so answer eighty two. ನೋಡಿ, ಡಿನಾಮಿನೇಟರ್ ಒನ್ ಬರೀದೇ ಇದ್ರೂ ಆಗುತ್ತೆ, ಏಯ್ಟಿ ಟು ಆನ್ಸರ್. ಸೊ ಇದು ಅಷ್ಟೇ ನೋಡಿ, ಒನ್ ಪಾಯಿಂಟ್ ಫೈವ್ ಇದೆ, ಒನ್ ಪಾಯಿಂಟ್ ಫೈವ್ ಬರ್ಕೊಳ್ಳೋಣ. Next divided by zero point zero two ಅಂತ ಇದೆ ಅಲ್ವಾ. ಸೊ ಪಾಯಿಂಟ್ ಆದಮೇಲೆ ಟೂ ಪ್ಲೇಸ್ ಇದೆ, ಇಲ್ಲಿ ಪಾಯಿಂಟ್ ಆದಮೇಲೆ ಒನ್ ಪ್ಲೇಸ್ ಇದೆ. ಪ್ಲೇಸ್ ಈಕ್ವಲ್ ಆಗಬೇಕು ಅಂದರೆ ನಾನಿಲ್ಲಿ ಝೀರೋ ಹಾಕೋಬೇಕು. So zero point zero two one point five zero. So point ಆದಮೇಲೆ ಟೂ ಪ್ಲಸ್ ಟೂ ಪ್ಲಸ್ ಆಯಿತು. ಈಗ ಪಾಯಿಂಟ್ನ ರಿಮೂವ್ ಮಾಡಿದ್ರೆ ಇದೇನಾಗುತ್ತೆ, ಒನ್ ಫೈವ್ ಝೀರೋ ಅಂತ ಆಗುತ್ತೆ. ಒನ್ ಫೈವ್ ಝೀರೋ ಅಂದರೆ ಒನ್ ಫಿಫ್ಟಿ. ಇದು ಪಾಯಿಂಟ್ ರಿಮೂವ್ ಮಾಡಿದ್ರೆ ಝೀರೋ ಝೀರೋ ಟೂ ಅಂತ ಆಗುತ್ತೆ. ಝೀರೋ ಝೀರೋ ಟೂ ಅಂತಂದರೆ that value is two. So two ಇಂದ ಒನ್ ಫಿಫ್ಟಿನ ಡಿವೈಡ್ ಮಾಡಿದ್ರೆ ಮುಗಿದೋಯ್ತು. ಟೂ ಇಂದ ಒನ್ ಫಿಫ್ಟಿ. ಸೊ ನೋಡಿ, ಟೂ ಟೂ ಒನ್ ಝ ಟೂ ಸೆವೆನ್ ಝ ಫೋರ್ಟೀನ್, ನೋಡಿ, ಟೂ ಸೆವೆನ್ ಝ ಫೋರ್ಟೀನ್ ಆಗುತ್ತೆ. ಫೋರ್ಟೀನ್ ಫೋರ್ಟೀನ್ ಅಂದರೆ ಒನ್ ಉಳಿಯುತ್ತೆ, ಒಂದು ಪಕ್ಕ ಝೀರೋ ಟೆನ್ ಆಯಿತು ಆಗುತ್ತೆ. ಟೂ ಟೇಬಲ್ ಟೆನ್ ತನಕ ಫೈವ್ ಝ, ಸೊ ಆನ್ಸರ್ ಸೆವೆಂಟಿ ಫೈವ್ ಮುಗೀತು. ಓಕೆ, ಈ ರೀತಿ ಪಾಯಿಂಟ್ ಇದ್ದರೂ ಕೂಡ ಈಸಿಯಾಗಿ ಆನ್ಸರ್ನ ಡಿವಿಷನ್ ಕೂಡ ಮಾಡಬಹುದು. ಇಲ್ಲಿ ನೋಡಿ ತ್ರೀ ಇದೆ, ತ್ರೀ ಬರ್ಕೊಂಡೆ, divided by zero point five ಅಂತ ಇದೆ, ಝೀರೋ ಪಾಯಿಂಟ್ ಫೈವ್ ಬರ್ಕೊಂಡೆ. ಸೊ ಇಲ್ಲಿ ಪಾಯಿಂಟ್ ಇಲ್ವಲ್ಲ, ಸೊ ಇಲ್ಲಿರುತ್ತೆ ಪಾಯಿಂಟ್ ಲಾಸ್ಟಲ್ಲಿ. ಈಗ ಪಾಯಿಂಟ್ ಆಮೇಲೆ ಒಂದು ಪ್ಲೇಸ್ ಇದೆ, ಇಲ್ಲೂ ಒಂದು ಪ್ಲೇಸ್ ಬೇಕು, ಝೀರೋ ಹಾಕೊಂಡು ಪ್ಲೇಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. Three point zero zero point five. ಈಗ ಪಾಯಿಂಟ್ ರಿಮೂವ್ ಮಾಡಿದ್ರೆ three point zero, point remove ಮಾಡಿದ್ರೆ ತ್ರೀ ಜೀರೋ ಅಂತ ಆಗುತ್ತೆ. ತ್ರೀ ಜೀರೋ ಅಂದರೆ ತರ್ಟಿ. ಪಾಯಿಂಟ್ ರಿಮೂವ್ ಮಾಡಿದ್ರೆ ಝೀರೋ ಫೈವ್, ಝೀರೋ ಲಾಸ್ಟ್ ಈ ಕಡೆ ಇಲ್ಲದೇ ಇದ್ರೂ ಆಗುತ್ತೆ, ಹಾಗಾಗಿ ಫೈವ್. ಸೊ ಫೈಯಿಂದ ಫೈಯಿಂದ ಫೈವ್ ಟೇಬಲ್ನ ತರ್ಟಿ ತನಕ ಹೇಳ್ಕೊಂಡ್ರೆ ಆಯಿತು. Five one ಝ five six thirty. So answer six. So ಈ ರೀತಿ ಡಿವಿಷನ್ ಕೂಡ ನಾವು ಈಸಿಯಾಗಿ ಡೆಸಿಮಲಲ್ಲಿ ಮಾಡಬಹುದು. ಇದನ್ನು ಸಾಕಷ್ಟು ಪ್ರಾಕ್ಟೀಸ್ ಮಾಡಿ ಇದು ಪರ್ಫೆಕ್ಟ್ ಆಯಿತು ಅಂತಂದರೆ ಎಲ್ಲ ಕ್ವಶನ್ಸು ಈಸಿಯಾಗಿ ನೀವು ಆನ್ಸರ್ನ ಮಾಡ್ಬೋದು. Thank you.